ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ನಲವತ್ತೊಂದು ಮತ್ತು ನಲವತ್ತೆರಡು. ಸಖೇತಿ ಮತ್ವಾ ಪ್ರಸವಂ ಯದುಕ್ತಂ ಯೇ ಕೃಷ್ಣ ಯೇ ಯಾದವ ಯೇ ಸಖೇತಿ ಅಜಾನತ ಮಹಿಮಾನಂ ತವೇದಂ ಮಯಾ ಪ್ರಮಾದತ್ ಪ್ರಣಯೇನ ವಾಪಿ ಯಚ್ಛಾ ಅವ ಅವ ಆಸ ಅರ್ಥಂ ಅಸತ್ಕೃತೋ ಅಸಿ ವಿಹಾರ ಶಯ್ಯಾ ಆಸನ ಭೋಜನೇಶು ಏಕೋ ಅಥವಾ ಅಪಿ ಅಚ್ಯುತ ತತ್ಸಮಕ್ಷಂ ತತ್ಕ್ಷಾಮಯೇ ತ್ವಾಂ ಅಹಂ ಅಪ್ರಮೇಯಂ. ಅನುವಾದ: ನಿನ್ನ ಮಹಿಮೆಗಳನ್ನು ತಿಳಿಯದೆ ನೀನು ನನ್ನ ಸಖನೆಂದು ಭಾವಿಸಿ ಯೋಚನೆ ಮಾಡದೆ ನಿನ್ನನ್ನು ಕೃಷ್ಣ, ಯಾದವ, ಓ ಗೆಳೆಯ ಎಂದೆಲ್ಲ ಕರೆದಿದ್ದೇನೆ. ಪ್ರಮಾದದಿಂದಾಗಲಿ ಪ್ರೀತಿಯಿಂದಾಗಲಿ ನಾನು ಮಾಡಿರುವ ಅಪರಾಧಗಳನ್ನು ಕ್ಷಮಿಸು. ವಿಹಾರದಲ್ಲಿ ಒಂದೇ ಹಾಸಿಗೆಯಲ್ಲಿ ಮಲಗಿದ್ದಾಗ, ನಾವಿಬ್ಬರೇ ಇದ್ದಾಗ ಸ್ನೇಹಿತರ ಮುಂದೆ ನಾನು ನಿನ್ನನ್ನು ಅನೇಕ ಬಾರಿ ಅಪಹಾಸ್ಯ ಮಾಡಿದ್ದೇನೆ. ಅಚ್ಯುತನೇ, ಇದಕ್ಕೆಲ್ಲ ನಾನು ನಿನ್ನ ಕ್ಷಮೆ ಬೇಡುತ್ತೇನೆ. ಭಾವಾರ್ಥ: ಕೃಷ್ಣನು ತನ್ನ ವಿಶ್ವರೂಪದಲ್ಲಿ ಅರ್ಜುನನ ಮುಂದೆ ಪ್ರಕಟನಾದರೂ ಅರ್ಜುನನು ಕೃಷ್ಣನೊಡನೆ ತನ್ನ ಗೆಳೆತನದ ಸಂಬಂಧವನ್ನು ಸ್ಮರಿಸಿಕೊಂಡು ಕ್ಷಮೆ ಬೇಡುತ್ತಾನೆ. ಸ್ನೇಹದಿಂದ ಮಾಡುವ ಸಲಿಗೆಯ ಹಲವು ರೀತಿಗಳಿಗಾಗಿ ತನ್ನನ್ನು ಕ್ಷಮಿಸುವಂತೆ ಕೇಳಿಕೊಳ್ಳುತ್ತಾನೆ. ಕೃಷ್ಣನು ತನ್ನ ಆತ್ಮೀಯ ಸಖನಾಗಿ ಎಲ್ಲವನ್ನೂ ವಿವರಿಸಿದ್ದರೂ ಅವನು ಇಂತಹ ವಿಶ್ವರೂಪವನ್ನು ಧರಿಸಬಲ್ಲ ಎಂದು ತನಗೆ ತಿಳಿದಿರಲಿಲ್ಲ ಎಂದು ಒಪ್ಪಿಕೊಳ್ಳುತ್ತಾನೆ. ಕೃಷ್ಣನ ಸಿರಿಯನ್ನು ಗುರುತಿಸದೆ ಅವನನ್ನು ಗೆಳೆಯ, ಕೃಷ್ಣ, ಯಾದವ ಎಂದು ಸಂಬೋಧಿಸಿ ಎಷ್ಟು ಬಾರಿ ಅವನಿಗೆ ಅಪಮಾನ ಮಾಡಿರುವನೋ ಅರ್ಜುನನಿಗೆ ತಿಳಿಯದು.
ಆದರೆ ಕೃಷ್ಣನು ಎಷ್ಟು ದಯಾಮಯ ಮತ್ತು ಕರುಣಾಳು ಎಂದರೆ ಇಷ್ಟು ಸಿರಿಯಿದ್ದು ಅರ್ಜುನನೊಡನೆ ಗೆಳೆಯನಾಗಿ ಆಡಿದ. ಭಕ್ತ ಮತ್ತು ಭಗವಂತರ ನಡುವೆ ಇರುವ ಪರಸ್ಪರ ದಿವ್ಯ ಪ್ರೀತಿ ಇಂತಹದು. ಜೀವಿ ಮತ್ತು ಕೃಷ್ಣನ ನಡುವಣ ಬಾಂಧವ್ಯವು ನಿರಂತರವಾದದ್ದು. ಅರ್ಜುನನ ವರ್ತನೆಯಲ್ಲಿ ನಾವು ಕಾಣುವಂತೆ ಅದನ್ನು ಮರೆಯಲು ಸಾಧ್ಯವಿಲ್ಲ. ಅರ್ಜುನನು ವಿಶ್ವರೂಪದ ಸಿರಿಯನ್ನು ಕಂಡಿದ್ದರೂ ಕೃಷ್ಣನೊಡನೆ ತನಗಿರುವ ಸ್ನೇಹದ ಸಂಬಂಧವನ್ನು ಅವನು ಮರೆಯಲಾರ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ನಾನು ನಿನ್ನೆ ಹೇಳಿದಾಗೆ ಈ ಎರಡು ಶ್ಲೋಕದಲ್ಲಿ ಅರ್ಜುನ ಯಾವ ರೀತಿ ಕೃಷ್ಣನನ್ನ ಸಂಬೋಧನೆ ಮಾಡಿದ್ದ, ಯಾಕಂದ್ರೆ ಆಗ ಅರ್ಜುನನಿಗೆ ಕೃಷ್ಣನ ವಿಶ್ವರೂಪ ದರ್ಶನ ಆಗಿರ್ಲಿಲ್ಲ. ಅಂದ್ರೆ ಕೃಷ್ಣನನ್ನ ದೇವೋತ್ತಮ ಪರಮಪುರುಷ ಅಂತ ಒಪ್ಕೊಳ್ತಾರೆ ಹತ್ತನೇ ಅಧ್ಯಾಯದಲ್ಲಿ. ಆದ್ರೆ ಆತನ ವಿಶ್ವರೂಪ ದರ್ಶನ ಆದಾಗ ಆತನಿಗೆ ಭಯನೂ ಆಗತ್ತೆ. ನಂತರ ಇಷ್ಟೆಲ್ಲ ಇದ್ದು ನನ್ನ ಜೊತೆ ಈ ರೀತಿ ಆಸ್ ಎ ಜಸ್ಟ್ ಒಬ್ಬ ಆರ್ಡಿನರಿ ಸ್ನೇಹಿತನ ತರ ಅಂದ್ರೆ ಇದ್ದ ಅಂತ ಆತನಿಗೆ ಆಶ್ಚರ್ಯ ಕೂಡ ಆಗತ್ತೆ. ಆಗ ತಾನು ಮಾಡಿದ ಅವಮಾನ ಅಪಮಾನ ಅರ್ಜುನನಿಗೆ ನೆನಪಾಗತ್ತೆ. ಆ ಆ ಕಾರಣಕ್ಕೆ ಇಲ್ಲಿ ಕೃಷ್ಣನನ್ನ ಏ ಕೃಷ್ಣ, ಏ ಯಾದವ, ಏ ಸಖ ಇತಿ ಅಂತ ಎಲ್ಲ ಸಂಬೋಧನೆ ಮಾಡ್ತಾ ಇದ್ದಾನೆ. ಅಂದ್ರೆ ಕೃಷ್ಣನನ್ನ ಯಾವ ರೀತಿ ಏಕವಚನದಲ್ಲಿ ಒಬ್ಬ ಸಾಮಾನ್ಯ ಗೆಳೆಯನಾಗಿ ನೋಡ್ಕೊಂಡ ಅರ್ಜುನ, ಈಗ ಅರ್ಜುನನಿಗೆ ತುಂಬಾ ದುಃಖನೂ ಆಗ್ತಾ ಇದೆ. ಯಾಕಂದ್ರೆ ಇಂಥ ದೊಡ್ಡ ವ್ಯಕ್ತಿಯನ್ನ, ಅಂದ್ರೆ ದೇವೋತ್ತಮ ಪರಮಪುರುಷ ನನಗೆ ಸ್ನೇಹಿತನಾಗಿದ್ದ, ಆದ್ರೆ ನಾನು ಆತನನ್ನ ಗುರುತಿಸ್ಲಿಲ್ಲ. ಆ ಕಾರಣಕ್ಕೆ ನಾನು ಆತನನ್ನ ಒಬ್ಬ ಏನು ಸಲಿಗೆಯಿಂದ ಆತನನ್ನ ಯಾವ ರೀತಿ ನಾನು ನಡ್ಕೊಂಡೆ, ಆತನ ಜೊತೆಲಿ ಯಾವ ರೀತಿ ಮಾತುಕತೆ ಇತ್ತು ನನ್ನದು, ಆದ್ರೆ ಈಗ ನನಗೆ ಅರಿವಾಗ್ತಾ ಇದೆ ನಾನು ಬಹಳ ಅವಮಾನ ಮಾಡಿದ್ದೀನಿ ಕೃಷ್ಣನಿಗೆ ಅಂತ ಆತ ತನ್ನ ಪ್ರಮಾದವನ್ನ, ಅಂದ್ರೆ ತಾನು ಮಾಡಿರ್ತಕ್ಕಂಥ ಅಪದ ಅಪರಾಧಗಳನ್ನ ಕ್ಷಮಿಸುವಂತ ಕೇಳ್ಕೊಳ್ತಾ ಇದ್ದಾನೆ. ಆದರೆ ಕೃಷ್ಣ ಎಷ್ಟು ಕರುಣಾಳು, ಎಷ್ಟು ದಯಾಮಯಿ ಅಂತ ಭಾವಾರ್ಥದಲ್ಲಿ ಪ್ರಭುಪಾದರು ವರ್ಣನೆ ಮಾಡ್ತಾ ಇದ್ದಾರೆ. ಆದರೆ ಕೃಷ್ಣನು ಎಷ್ಟು ದಯಾಮಯ ಮತ್ತು ಕರುಣಾಳು ಅಂದ್ರೆ ಇಷ್ಟು ಸಿರಿಯಿದ್ದು ಅರ್ಜುನನೊಡನೆ ಗೆಳೆಯನಾಗಿ ಆಡಿದ. ಅಂದ್ರೆ ಕೃಷ್ಣ ದೇವೋತ್ತಮ ಪರಮಪುರುಷ ಆಗಿದ್ರು ಕೂಡ ತನ್ನ ಗೆಳೆಯನ ಜೊತೆಯಲ್ಲಿ ಕೇವಲ ತಾನು ಕೂಡ ಒಬ್ಬ ಸ್ನೇಹಿತ, ಅಂದ್ರೆ ಒಬ್ಬ ಬಾಲಕನ ಯಾವ ರೀತಿ ಇರ್ತಾರೆ ಬಾಲಕರು ಅಂದ್ರೆ ಸ್ನೇಹಿತರು ಯಾವ ರೀತಿ ಎಷ್ಟು ಕ್ಲೋಸ್ ಆಗಿ ಇಂಟಿಮೇಟ್ ಆಗಿ ಆ ಫ್ರೆಂಡ್ಶಿಪ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಭಗವಂತ ಇಲ್ಲಿ ಯಾವ ರೀತಿ ವ್ಯಕ್ತಪಡಿಸಿದಾನೆ ಅಂದ್ರೆ ಎಲ್ರಿಗೂ ಆಶ್ಚರ್ಯ ಆಗತ್ತೆ. ಅಂದ್ರೆ ಅರ್ಜುನ ಎಷ್ಟು ಅದೃಷ್ಟಶಾಲಿ ಅಂತ ನಾವು ಲೆಕ್ಕ ಹಾಕೋದಾದ್ರೆ ಪಾಂಡವರು, ಅದರಲ್ಲೂ ಮುಖ್ಯವಾಗಿ ಪಾಂಡವರ ಜೊತೆಯಲ್ಲಿ ಯಾವಾಗಲೂ ಕೃಷ್ಣ ಜೊತೆಯಲ್ಲೇ ಇದ್ದ ಅಂದ್ರೆ ಅವ್ರು ಎಷ್ಟು ಅದೃಷ್ಟವಂತರು, ಅವ್ರು ಎಷ್ಟು ಉತ್ತಮ ಭಕ್ತರು, ಅವರನ್ನ ಹೊಗಳೋದಕ್ಕೆ ನಮಗೆ ಪದಗಳೇ ಸಾಲೋದಿಲ್ಲ. ಯಾಕಂದ್ರೆ ನಾವು ನೋಡಿದಾಗೆ ಕೃಷ್ಣ ನಂತರ ಕೃಷ್ಣನಿಗಿರ್ತಕ್ಕಂಥ ಭಕ್ತರು ನಾರದ ಮುನಿ ಇರ್ಬೋದು, ವ್ಯಾಸ ಮುನಿ ಇರ್ಬೋದು, ಅಥವಾ ಅಸಿತ ದೇವಲ ಏನು ಸಾಕಷ್ಟು ಜನ ಇದ್ದಾರೆ, ಭಕ್ತರು ಇರ್ಬೋದು, ಸಾಧುಗಳು ಇರ್ಬೋದು, ದೇವತೆಗಳಿರ್ಬೋದು, ಎಲ್ಲರೂ ಕೃಷ್ಣನನ್ನ ಪೂಜೆ ಮಾಡ್ತಾರೆ, ಎಲ್ಲರೂ ಕೃಷ್ಣನಿಗೆ ಏನು ಸೇವೆ ಸಲ್ಲಿಸ್ತಾ ಇರ್ತಾರೆ. ಆದ್ರೆ ಇಲ್ಲಿ ಪಾಂಡವರಿಗೆ ಕೃಷ್ಣನೇ ಸೇವೆ ಮಾಡ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಕುರುಕ್ಷೇತ್ರದ ರಣರಂಗದಲ್ಲಿ ಅರ್ಜುನನಿಗೆ ಸಾರಥಿಯಾಗಿದ್ದಾನೆ. ಅಂದ್ರೆ ಒಬ್ಬ ದೊಡ್ಡ ವ್ಯಕ್ತಿ ಒಬ್ಬ ಆರ್ಡಿನರಿ ಗುಮಾಸ್ತನಿಗೆ ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಕ್ಲರ್ಕ್ಗೆ ಡ್ರೈವರ್ ಆಗಿ ಕೆಲಸ ಮಾಡಿರೋದನ್ನ ನಾವು ಎಲ್ಲೂ ನೋಡಿಲ್ಲ, ಇತಿಹಾಸದಲ್ಲಿ ಎಲ್ಲೂ ಕಾಣಿಸೋದಿಲ್ಲ. ಒಬ್ಬ ಪ್ರೆಸಿಡೆಂಟ್, ಒಂದು ದೊಡ್ಡ ದೇಶದ ಪ್ರಧಾನಿ ಇರ್ಬೋದು ಅಥವಾ ಪ್ರೆಸಿಡೆಂಟ್ ಇರ್ಬೋದು, ಆತ ಆತನ ಜೊತೆಲಿರ್ತಕ್ಕಂಥ ಏನು ಪರ್ಸನಲ್ ಸೆಕ್ರೆಟರಿ ಇರ್ಬೋದು ಅಥವಾ ಏನು ಪಿ ಎ ಅಂತ ಏನು ಹೇಳ್ತೀವಿ, ಅವ್ರ ಜೊತೆಯಲ್ಲಿ ಈ ರೀತಿ ಯಾವ ಸಂಬಂಧನ ಇಟ್ಕೊಂಡಿರೋದಿಲ್ಲ. ಯಾಕಂದ್ರೆ ಆತ ಬಾಸು, ನನ್ನ ಹತ್ರ ಕೆಲಸ ಮಾಡೋರ್ನ ನಾನು ಸರ್ವೆಂಟ್ ಆಗಿ ನೋಡ್ಕೋಬೇಕು ಅಂತ ತಿಳ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಭಗವಂತ ಮತ್ತೆ ಭಕ್ತರ ಜೊತೆಯಲ್ಲಿ ಯಾವ ರೀತಿ ನಡ್ಕೊಳ್ತಾನೆ ಅಂದ್ರೆ ನಮಗೆ ಈ ವರ್ಣನೆಯಿಂದ ಏನಾಗತ್ತೆ ಅಂದ್ರೆ ನಮ್ಗೆ ಒಂದು ರೀತಿ ಆಶ್ಚರ್ಯ ಕೂಡ ಆಗತ್ತೆ, ಒಂದ್ ರೀತಿ ಅನುಮಾನ ಕೂಡ ಬರುತ್ತೆ, ಇದೆಲ್ಲ ನಿಜಾನ, ಇದೆಲ್ಲ ಆಗತ್ತಾ? ಆದ್ರೆ ಇದೆಲ್ಲ ಆಗತ್ತೆ. ಯಾಕಂದ್ರೆ ಇಲ್ಲಿ ಭಗವಂತನೇ ಹೇಳಿರ್ತಕ್ಕಂಥ ಭಗವದ್ಗೀತೆಯಲ್ಲಿ, ಭಗವದ್ಗೀತೆಯನ್ನ ಭಗವಂತನೇ ಹೇಳಿದ್ದಾನೆ, ಅದರಲ್ಲಿ ಯಾವುದೇ ರೀತಿ ಸುಳ್ಳಾಗ್ಲಿ ಅಥವಾ ತಮಾಷೆಗಾಗಿ ಏನೂ ಹೇಳಿಲ್ಲ. ಇದರಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಷಯನೂ ಸತ್ಯವಾದದ್ದು. ಆ ಕಾರಣಕ್ಕೆ ಪ್ರಭುಪಾದರು ಭಾವಾರ್ಥದಲ್ಲಿ ಕೃಷ್ಣನ ಬಗ್ಗೆ ಕೂಡ ವರ್ಣನೆ ಮಾಡಿದ್ದಾರೆ. ನಂತರ ಏನು ಅರ್ಜುನ ಯಾವ ರೀತಿ vishvaroopa ದರ್ಶನದ ನಂತರ ಏನೆಲ್ಲ ಗೆಳೆತನದ ಸಂಬಂಧನ ಸ್ಮರಣೆ ಮಾಡಿಕೊಂಡು ಕ್ಷಮೆ ಬೇಡ್ತಾ ಇದ್ದಾನೆ. ಅದರಲ್ಲೂ ಸಲಿಗೆಯಿಂದ ನಾವು ಕೂಡ ಕೆಲವರ ಕೆಲವು ರೀತಿಯಲ್ಲಿ ಕೆಲವು ಸ್ನೇಹಿತರನ್ನ ಅವರ ವಯಸ್ಸಿನಲ್ಲಿ ದೊಡ್ಡವರಾಗಿದ್ರು ಕೂಡ ನಾವು ಹೋಗೋಬಾರೋ ಅನ್ನೋ ಅನ್ನೋ ರೀತಿಯಲ್ಲಿ ಮಾತಾಡ್ತೀವಿ. ಆದ್ರೆ ದೊಡ್ಡವರು ಹೇಳ್ತಾರೆ, ಇಲ್ಲ ಇಲ್ಲ ಅವ್ರು ನಿನ್ಗಿಂತ ವಯಸ್ಸಿನಲ್ಲಿ ದೊಡ್ಡವರು, ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸಿ ಅಂತೆಲ್ಲ ನಮಗೆ ಅವಾಗವಾಗ ಎಚ್ಚರಿಕೆ ಕೊಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಅರ್ಜುನ ಸಾಕ್ಷಾತ್ ದೇವೋತ್ತಮ ಪರಮಪುರುಷನನ್ನ ಯಾವ ರೀತಿ ಒಂದೇ ಹಾಸಿಗೆಯಲ್ಲಿ ಮಲ್ಕೊಳ್ತಾ ಇದ್ದಾಗ, ಅವ್ರ ಜೊತೆಲಿ ಆಟ ಆಡುವಾಗ ಯಾವ ರೀತಿ ಸಂಬೋಧನೆ ಮಾಡ್ತಾ ಇದ್ದ, ಅದನ್ನೆಲ್ಲ ನೆನೆಸ್ಕೊಳ್ತಾ ಏನ್ ಮಾಡ್ತಾ ಇದ್ದಾನೆ, ಈಗ ಕ್ಷಮಿಸು ಅಂತ ಕೇಳ್ತಾ ಇದ್ದಾನೆ. ಅಂದ್ರೆ ಕ್ಷಮಾಪಣ ಪತ್ರ ಅನ್ನೋ ರೀತಿಯಲ್ಲಿ ಈ ಎರಡು ಶ್ಲೋಕದಲ್ಲಿ ಅರ್ಜುನ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾನೆ. ನಂತರ ಭಾವಾರ್ಥದಲ್ಲಿ ಪ್ರಭುಪಾದರು ಭಕ್ತ ಮತ್ತು ಭಗವಂತರ ನಡುವೆ ಇರುವ ಪರಸ್ಪರ ದಿವ್ಯ ಪ್ರೀತಿ ಇಂಥದ್ದು, ಜೀವಿ ಮತ್ತು ಕೃಷ್ಣನ ನಡುವಣ ಬಾಂಧವ್ಯವು ನಿರಂತರವಾದದ್ದು. ಅರ್ಜುನನ ವರ್ತನೆಯಲ್ಲಿ ನಾವು ಕಾಣುವಂತೆ ಅದನ್ನು ಮರೆಯಲು ಸಾಧ್ಯವಿಲ್ಲ. ನಾವು ಕೂಡ ಅರ್ಜುನನ ರೀತಿಯಲ್ಲಿ ಭಗವಂತನ ಜೊತೆಯಲ್ಲಿ ಸಂವಾದ ಮಾಡ್ಬೋದು. ಯಾವಾಗ? ನಾವು ಕೂಡ ಪರಿಶುದ್ಧ ಭಕ್ತರಾದಾಗ. ಅದಕ್ಕೆ ಮುಂಚೆ ನಾವು ಯಾವ ರೀತಿ ಭಕ್ತರು ಭಗವಂತನ ಜೊತೆಯಲ್ಲಿ ವ್ಯವಹಾರ ಮಾಡ್ತಾ ಇದ್ರು ಅಂತ ತಿಳ್ಕೊಳ್ಳೋದಕ್ಕೆ ಇಲ್ಲಿ ನಮಗೆ ಸಾಕಷ್ಟು ಉದಾಹರಣೆ ಸಮೇತ ಸಿಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಭಗವದ್ಗೀತೆಯಲ್ಲಿ ಕೇವಲ ಅರ್ಜುನ ಮತ್ತೆ ಕೃಷ್ಣನ ಸಂವಾದ ಸಿಗತ್ತೆ. ಆದರೆ ಶ್ರೀಮದ್ ಭಾಗವತದಲ್ಲಿ ಸಾಕಷ್ಟು ಭಕ್ತರು ಯಾವ ರೀತಿ ಭಗವಂತನ ಜೊತೆಯಲ್ಲಿದ್ದರು, ಭಗವಂತ ಅವರಿಗೆ ಯಾವ ರೀತಿ ಸಹಾಯ ಮಾಡ್ತಾ ಇದ್ದ, ನಂತರ ಅವ್ರ ಜೊತೆಲಿ ಯಾವ ರೀತಿ ವ್ಯವಹಾರ ನಡೀತಾ ಇತ್ತು.
ಇವನ್ ನಾವು ಮಹಾಭಾರತ ನೋಡಿದಾಗ ಮಹಾಭಾರತ ಸೀರಿಯಲಲ್ಲಿ ಯಾವ ರೀತಿ ದ್ರೌಪದಿ ವಸ್ತ್ರಾಪಹರಣ ಆದಾಗ ಭಗವಂತ ಯಾವ ರೀತಿ ಅವರಿಗೆ ಆತ ದ್ರೌಪದಿಗೆ ಸಹಾಯ ಮಾಡ್ತಾ ಇದ್ದಿದ್ದು, ನಂತರ ಜರಾಸಂಧನ ವಧೆ ಮಾಡುವಾಗ ಭೀಮನಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದು ಕೃಷ್ಣ, ಈ ರೀತಿ ಒಂದೊಂದೇ ಕಥೆಗಳನ್ನ ನಾವು ಕೇಳ್ತಾ ಹೋಗ್ತಾ ಇದ್ರೆ ಅಂದ್ರೆ ಅದೆಲ್ಲ ಸತ್ಯ ಘಟನೆಗಳು. ಅದು ಕೇವಲ ಏನು ಇಮ್ಯಾಜಿನೇಷನ್ ಅಥವಾ ಸ್ಪೆಕ್ಯುಲೇಷನ್ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಶ್ರೀಮದ್ ಭಾಗವತ ಏನಪ್ಪಾ ಅಂದ್ರೆ ಅದರಲ್ಲಿ ಏನೆಲ್ಲ ವರ್ಣನೆ ಆಗಿದೆ ಅದೆಲ್ಲ ನಡೆದಿರ್ತಕ್ಕಂಥ ಇತಿಹಾಸ. ಅದೇ ರೀತಿಯಲ್ಲಿ ಭಗವದ್ಗೀತೆಯಲ್ಲಿ ಕೂಡ ಕುರುಕ್ಷೇತ್ರದಲ್ಲಿ ಏನೆಲ್ಲ ನಡೀತು, ಏನೆಲ್ಲ ಉಪದೇಶ ಆಯಿತು, ಕೃಷ್ಣ ಮತ್ತೆ ಅರ್ಜುನನ ನಡುವೆ ಯಾವ ರೀತಿ ಸಂವಾದ ಇತ್ತು, ಇದೆಲ್ಲ ಸತ್ಯ ಘಟನೆಗಳು. ಇದನ್ನ ನಾವು ಕೇಳ್ತಾ ಹೋಗ್ತಾ ಇದ್ದಾಗ ನಮಗೂ ಕೂಡ ಭಗವಂತನ ಮೇಲೆ ಆಸಕ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ, ಆಕರ್ಷಣೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ನಂತರ ನಾವು ಕೂಡ ಅರ್ಜುನನ ರೀತಿಯಲ್ಲಿ ನಾವು ಕೂಡ ಭಗವಂತನಿಗೆ ಸ್ನೇಹಿತರಾಗ್ಬೋದಾ ಅಂತ ಕೂಡ ನಮ್ಗೆ ಆಸೆ ಕೂಡ ಆಗತ್ತೆ. ಯಾಕಂದ್ರೆ ಭಗವಂತನ ಜೊತೆಯಲ್ಲಿ ಸಖ ಆಗಿ ಅರ್ಜುನ ಯಾವ ರೀತಿ ಭಗವಂತನನ್ನ ನೋಡ್ಕೊಳ್ತಾ ಇದ್ದ, ಭಗವಂತನ ಜೊತೆಯಲ್ಲಿ ಇದ್ದ, ಆತ ಎಷ್ಟು ಅದೃಷ್ಟಶಾಲಿ, ಎಷ್ಟು ಪುಣ್ಯ ಮಾಡಿರ್ಬೋದು ಅಂತ ನಾವೆಲ್ಲ ನಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇರ್ತೀವಿ. ಆದ್ರೆ ಅರ್ಜುನನು vishvaroopa ದ ಸಿರಿಯನ್ನು ಕಂಡಿದ್ದರೂ ಕೃಷ್ಣನೊಡನೆ ತನಗಿರುವ ಸ್ನೇಹದ ಸಂಬಂಧವನ್ನು ಅವನು ಮರೆಯಲಾರ ಅಂತ ಇಲ್ಲಿ ಭಾವಾರ್ಥನ ಮುಕ್ತಾಯ ಮಾಡ್ತಾ ಇದ್ದಾರೆ ಪ್ರಭುಪಾದರು. ನಾವು ಕೂಡ ಭಗವಂತನ ಜೊತೆಯಲ್ಲಿ ಯಾವ ರೀತಿ ಸಂಬಂಧವನ್ನ ಬೆಳೆಸ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತೀವಿ, ಅದಕ್ಕೆ ಅರ್ಹತೆ ನಮಗೆ ಇದ್ದಾಗ ಮಾತ್ರ ಭಗವಂತ ಅದಕ್ಕೆ ಯಾವ ರೀತಿ ಸ್ಪಂದಿಸ್ತಾನೆ ಅನ್ನೋದು ನಮ್ಮ ಜೀವನದ ಶೈಲಿಯ ರೂಪವನ್ನ ನಾವು ಮಾರ್ಪಾಟು ಮಾಡ್ಕೋಬೋದು. ಅದು ಸಾಕ್ಷಾತ್ ಗುರುಗಳಿಂದ. ಅಂದ್ರೆ ಗುರುಗಳು ಭಗವಂತನ ಪ್ರತಿನಿಧಿಗಳು. ಭಗವಂತನ ಪ್ರತಿನಿಧಿಗಳಿಗೆ ಭಗವಂತನ ಬಗ್ಗೆ ಪ್ರತಿಯೊಂದು ವಿವರಣೆ ಗೊತ್ತಿರತ್ತೆ. ನಾವು ಯಾವಾಗ ಭಗವಂತನ ಪರಿಶುದ್ಧ ಭಕ್ತರ ಆಶ್ರಯವನ್ನ ಪಡೆದಾಗ, ನಂತರ ಅವರ ಉಪದೇಶವನ್ನ ಆಚರಣೆ ಮಾಡಿದಾಗ ನಾವು ಇಂದಲ್ಲ ನಾಳೆ ಒಂದು ದಿನ ವೈಕುಂಠ ಇರ್ಬೋದು ಅಥವಾ ಗೋಲೋಕ ಬೃಂದಾವನದಲ್ಲಿ ಕೃಷ್ಣನ ಜೊತೆಯಲ್ಲಿ ನಮ್ಮ ಸಂ ಸಂಬಂಧವನ್ನ ಸ್ಥಾಪನೆ ಮಾಡ್ಕೋಬೋದು. ಅಥವಾ ಸಖ ಆಗಿರ್ಬೋದು, ಅಥವಾ ತಂದೆ ತಾಯಿ ಆ ರೂಪದಲ್ಲಿ ಇರ್ಬೋದು, ಅಥವಾ ಬೇರೆ ಏನು ದಾಸ್ಯ ಭಾವದಲ್ಲಿ ಇರ್ಬೋದು, ಸಖ್ಯ ಭಾವದಲ್ಲಿ ಏನೆಲ್ಲ ಏನು ಬಾಂಧವ್ಯಗಳು ನಾವು ಮತ್ತೆ ನಮ್ಮ ಏನು ಪುನಃಸ್ಥಾಪನೆ ಮಾಡ್ಕೋಬೋದು. ಅಂದ್ರೆ ಭಗವಂತನ ಜೊತೆಲಿ ಇರ್ತಕ್ಕಂಥ ನಮ್ಮ ಸಂಬಂಧವನ್ನ ನಾವು ಮರ್ತಿದ್ದೀವಿ ಈಗ, ಮತ್ತೆ ಅದನ್ನ ನಮಗೆ ನೆನಪು ಮಾಡಿಕೊಡೋದಕ್ಕೋಸ್ಕರ ಭಗವಂತನೇ ಸ್ವಯಂ ಅವತಾರ ಮಾಡ್ತಾನೆ, ನಂತರ ಭಗವಂತನ ಪ್ರತಿನಿಧಿಗಳನ್ನ ಕಳಿಸ್ತಾನೆ ಅಂತ ನಾವು ಭಗವದ್ಗೀತೆಯಿಂದ ತಿಳ್ಕೊಂಡಿದ್ದೀವಿ. ನಂತರ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಸದ್ಗುರುವಿನ ಆಶ್ರಯ ಪಡೆಯೋಣ, ಅವರ ಆಶೀರ್ವಾದ ತಗೊಂಡು ಭಗವಂತನ ವಿಷಯವನ್ನ ಇನ್ನಷ್ಟು ಕೇಳ್ತಾ ಹೋಗೋಣ. ನಂತರ ಭಗವಂತನ ಮೇಲೆ ನಮಗೂ ಆಕರ್ಷಣೆ ಹೆಚ್ಚಾಗ್ಲಿ ಅಂತ ಕೇಳ್ಕೊಳ್ತಾ ಇಲ್ಲಿಗೆ ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.